ಇಂದು ಜೂನ್ ಹದಿನೈದನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಬರಹ ಒಂದು ಅಪರೂಪವಾದ ಬರಹ. ದೇವರು, ಶಾಂತಿ ಇವೆರಡು ಕುರಿತಂತಹ ಒಂದು ಅಪರೂಪವಾದ ಅಂತರಂಗದ ಚಿಂತನೆಯಲ್ಲಿದೆ. Peace Planning With God ಇದು ಶಿರೋನಾಮೆ. Peace Planning With God ಇದು ಶಿರೋನಾಮೆ. Private individuals and leaders of the people pronounce as their aim the ban of all future wars in private families and in the family of nations. We shall make another war impossible, but no mention of God to aid them in this grand aim. Outlaw war without God impossible. Without me, you can do nothing. <laughs> We shall spread the blessings of peace to all mankind, but no mention of God. Peace without God? Impossible. Without me, you can do nothing. Do you really want to have peace in your heart in the midst of a thousand wars? Think peaceful thoughts with God. Do you really want to have a peace in your own family while family feuds rage about you? Think thoughts of peace with God, the peace giver. The price of peace is God, the King of peace. I must plan my peace with God. <laughs> ಒಂದು ಅಂಡರ ಬರಹ. Health lies in labor, and there is no royal road to it but through toil. W Phillips. ಎಷ್ಟೊಂದು ಅಪರೂಪವೆನಿಸುವ ವಿಚಿತ್ರ ಒಂದು ವಿಶಿಷ್ಟ ಚಿಂತನೆಗಳ ಈ ಒಂದು ಲೇಖನ ಇದೆ ಇಲ್ಲಿ. ಆಶ್ಚರ್ಯ ಅನ್ನಿಸ್ತದೆ ಒಂದು ನಮೂನಿ. <laughs> ದೇವರೊಂದಿಗೆ ಒಂದು ನಮೂನಿ ಸಂವಾದವನ್ನು ಮಾರುಸ್ ಅವರು ಇಲ್ಲಿ ಮಾಡ್ತಾ ಇದ್ದಾರೆ.
ಕೆಲವು ಪ್ರತಿಷ್ಠಿತರು ಹಾಗೂ ಜನರ ನೇತಾರರು ತಮ್ಮ ಗುರಿ ಜಗತ್ತಿನಲ್ಲಿ ಮುಂದೆ ಬರುವ ಎಲ್ಲ ತರಹದ ಯುದ್ಧಗಳನ್ನು ನಿಷೇಧಿಸೋಣ, ಮಾಡದೇ ಇರೋಣ. ಕುಟುಂಬಗಳಲ್ಲಿ, ಕುಟುಂಬದಲ್ಲಿ, ದೇಶಗಳಲ್ಲಿ, ರಾಷ್ಟ್ರಗಳಲ್ಲಿ, ಗುಂಪುಗಳಲ್ಲಿ ಯುದ್ಧಗಳು ಬೇಡ, ಮಾಡೋಣ. ನಾವು ಇನ್ನೊಂದು ಯುದ್ಧ ಆಗದಂತೆ ನೋಡಿಕೊಳ್ಳೋಣ ಅಂತಾರೆ ಈ ಮಹಾ ಗುರಿ. ಆದರೆ ದೇವರನ್ನು ಕುರಿತು ಯಾವ ಸಹಾಯವನ್ನು ಯಾಚಿಸಿದ ಮಹನೀಯರು ಇವರು. ದೇವರು ಕಾನೂನು ಬಾಹಿರಾಗಿ ದೇವರಿಲ್ಲದೆ ಇದು ಅಸಾಧ್ಯ. ದೇವರಂತಾನ, ನನ್ನ ಹೊರತು ನೀವು ಏನನ್ನೂ ಸಾಧಿಸಲಾರಿರಿ, ನ ಯಾವಾಗಲೂ ನನ್ನ ಸಹಾಯ, ನನ್ನ ಅನುಗ್ರಹ ಬೇಕೇ ಬೇಕು ಅಂತ ದೇವರು ಅಂತಾನ. ಮತ್ತೆ ಮತ್ತೆ ಹೇಳ್ತಾನೆ, ಶಾಂತಿಯ ಆಶೀರ್ವಾದವನ್ನು ನಾವು ಎಲ್ಲ ಕಡೆ ಹರಡ್ತೇವೆ. ಹೀಗೆ ಹೇಳುವಾಗಲೂ ಅವ್ರು ಹೇಳ್ತಾರೆ, ಆಗಲೇ ಮಂಚಿನವರು, ದೇವರು ನೆನಪಾಗೋದಿಲ್ಲ, ದೇವರಿಲ್ಲದ ಶಾಂತಿ ಹೋ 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 ಅಸಾಧ್ಯ, ಅದನ್ನು ಆಲೋಚಿಸಲು ಸಾಧ್ಯವಿಲ್ಲ ಅಂತಾರೆ ಮಾರುಸವರಿಲ್ಲೇ. ನಾವಿಲ್ಲದೆ ಅಂದರೆ ದೇವರಿಲ್ಲದೆ ನೀವು ಏನನ್ನು ಮಾಡುವುದು ಅಸಾಧ್ಯ, ಅಂದರೆ ದೇವರ ಅನುಗ್ರಹವಿಲ್ಲದೆ ಏನನ್ನು ಮಾಡುವುದು ಅಸಾಧ್ಯ ಅಂತಾರೆ. ಈ ಸಹಸ್ರಾರು ಯುದ್ಧಗಳ ಮಧ್ಯೆ ನಿಮಗೆ ನಿಜವಾಗಿ ನಿಮ್ಮ ಹೃದಯದಲ್ಲಿ ಶಾಂತಿ ಬೇಕು ಅನಿಸ್ತದ? ದೇವರೊಂದಿಗೆ ಶಾಂತಿಯುತವಾಗಿ ಚಿಂತನೆ ಮಾಡಿ ಆಲೋಚನಿಸಿರಿ, ಆಲೋಚನೆ ಮಾಡಿ. ನಿಮ್ಮ ಕುಟುಂಬದಲ್ಲಿರುವಂತಹ ಕಲಹಗಳು ನಿಮಗೆ ನಿಜವಾಗಿ ಶಾಂತಿ ತರಬೇಕು ಅಂತಿದ್ರೆ, ಇರಬೇಕು ಅಂತಿದ್ರೆ, ಹಾಗಾದರೆ ದೇವರ ಅನುಗ್ರಹಕ್ಕಾಗಿ ದೇವರನ್ನು ಕುರಿತು, ಆ ದೇವರೇ ಶಾಂತಿ ಕುರಿತು ಆಲೋಚನೆಗಳನ್ನು ಮಾಡಿರಿ. ಏಕೆಂದರೆ ದೇವರು ಮಾತ್ರ ನಿಮಗೆ ಶಾಂತಿಯನ್ನು ಅನುಗ್ರಹಿಸುವಂಥವನಾಗಿದ್ದಾನೆ. ಶಾಂತಿಯ ಮೌಲ್ಯವೆಷ್ಟು? <laughs> ಅದು ದೇವರೇ ಶಾಂತಿಯ ರಾಜ. ಈಗ ನಾನು ದೇವರೊಂದಿಗೆ ಮಾತ್ರ ಶಾಂತಿ ಕುರಿತು ಯೋಜನೆ ಮಾಡಬೇಕು, ಆಲೋಚಿಸತಕ್ಕದ್ದು ಚಿಂತನೆ ಮಾಡಬೇಕು ಅಂಥೇಳಿ ಮುಗಿಸ್ತಾರೆ. ಈಗ ಕೆಳಗಡೆಯ ಬರಹ, ದುಡಿತದ ಶ್ರಮದಲ್ಲುಂಟು ಆರೋಗ್ಯದ ಭಾಗ್ಯ.
ದುಡ್ಕೋತ ಇದ್ದವಂಗ ಆರೋಗ್ಯದ ಭಾಗ್ಯ ಯಾವಾಗಲೂ ಇರ್ತದೆ. ಅದಕ್ಕಾಗಿಯೇ ಯಾವ ರಾಜ ಮಾರ್ಗವಿಲ್ಲ, ಕೇವಲ ದುಡಿಮೆಯಿಂದ ಮಾತ್ರ ಅದು ಬರ್ತದ. ದೇವ ದುಡಿಮೆಯಿಂದ ಬಹುಶಃ ಇಲ್ಲಿ ದೈಹಿಕ ದುಡಿಮೆ ಮಾಡ್ಕೋತ ಇದ್ದ ಮನುಷ್ಯ, ಒಳ್ಳೆಯ ಆಹಾರ, ದೈಹಿಕ ದುಡಿಮೆ, ಉತ್ತಮ ವಿಚಾರ ಈ ಇದ್ದ ಮನುಷ್ಯಗೆ ಮಾತ್ರ ಒಂದು ಆರೋಗ್ಯ ಭಾಗ್ಯವಿರ್ತದ ಎಂಬುವಂಥ ಆಶಯದ ನುಡಿ ಈ ಕೊನೆಯ ನುಡಿ. ಎಷ್ಟೊಂದು ಅದ್ಭುತವಾದ ಶಾಂತಿಯ ಯೋಜನೆ ಜಗತ್ತಿನೊಳಗೆ ಇವತ್ತನಕ ಎಷ್ಟೊಂದು ಶಾಂತಿಯ ಒಂದು ಅಪರೂಪವಾದ ವಸ್ತುವಾಗಿ ಬಿಟ್ಟದ ಎಲ್ಲ ಕಡೆ. ಆದರೆ ಇಂಥ ವಿಚಾರಗಳು ಕೇವಲ ವಿಚಾರಗಳಾಗಿ ಉಳಿತವೆ. ಜನರ ಮನಸ್ಸುಗಳಲ್ಲಿ, ಬುದ್ಧಿಗಳಲ್ಲಿ, ಹೃದಯದಲ್ಲಿ ಇವು ತುಂಬಬೇಕು, ತುಂಬಬೇಕು, ಹಾಗೆ ಅವರು ಬದುಕಬೇಕು ಅಂತ ಹೇಳುತ್ತಾ ಇಂದಿನ ನನ್ನ ನಿವೇದನೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.